ಹಾಯ್, ಹಲೋ, ನಮಸ್ಕಾರ. ಸೊ ಗೈಸ್, ಇಷ್ಟು ದಿನದಿಂದ ಕ್ಯೂರಿಯಸ್ ಆಗಿ ವೆಯ್ಟ್ ಮಾಡ್ತಿದ್ವಿ ನಾವು, ಯಾರಾಗ್ತಾರೆ ನಮ್ಮ R C B captain I P L twenty twenty ಫೈವ್ಗೆ ಅಂತ. ಸೊ ಎಲ್ಲರೂ ಅಂದ್ಕೊಂಡಿದ್ದು ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗ್ತಾರೆ, ಇಲ್ಲ ಅಂದರೆ ರಜತ್ ಪಾಟೀದಾರ್ ಆಗ್ತಾರೆ ಅಂತ. ಸೊ ಅದೇ ರೀತಿ ಆಗಿದೆ. Rajat Patidar is the new captain for ನಮ್ಮ R C B. So guys, ನೋಡೋಣ ಯಾವ ರೀತಿ ಕ್ಯಾಪ್ಟನ್ಸಿ ನಿಭಾಯಿಸ್ತಾರೆ ರಜತ್ ಪಾಟೀದಾರ್ ಅಂತ. ಇವರ ಪರ್ಫಾರ್ಮೆನ್ಸ್ ಬಗ್ಗೆ ಕ್ವಶನ್ ಇಲ್ಲ. ಅದೇ ರೀತಿ ಬ್ರಿಲಿಯಂಟ್ ಆಗಿ ಕ್ಯಾಪ್ಟನ್ಸಿ ನಿಭಾಯಿಸಿದ್ರೆ ರಜತ್ ಪಾಟೀದಾರ್ ಅವರ ಫ್ಯೂಚರು ಬ್ರೈಟ್ ಆಗಿರುತ್ತೆ. ಸೊ ನೋಡೋಣ ಗೈಸ್, ಇವರ ಕ್ಯಾಪ್ಟನ್ಸಿಯಲ್ಲಿ ಟ್ರೋಫಿ ಹೊಡೆದ್ರೆ ಸಖತ್ತಾಗಿರುತ್ತೆ. ಸೊ ಗೈಸ್, ಎಷ್ಟೊಂದು ಜನ ನನ್ನನ್ನು ಸೇರಿ ಅಂದ್ಕೊಂಡಿದ್ದು ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗಬೇಕು ಅಂತ. But it's okay, R C B future ಬಗ್ಗೆ ಥಿಂಕ್ ಮಾಡಿ ರಜತ್ ಪಟಿದರ್ಗೆ ಕ್ಯಾಪ್ಟನ್ಸಿನ ಕೊಟ್ಟಿದ್ದಾರೆ. ಕಿಂಗ್ ಯಾವತ್ತಿದ್ರು ಕಿಂಗೇನೆ. ನಮ್ಮ ಪ್ರಿನ್ಸ್ ರಜತ್ ಪಾಟೀದಾರ್ ಕೈಗೆ ಕ್ಯಾಪ್ಟನ್ಸಿ ಜವಾಬ್ದಾರಿನ ಕೊಟ್ಟಿದ್ದಾರೆ. ಸೊ ಆರ್ ಸಿ ಬಿ ಒಂದು ಗುಡ್ ಡಿಸಿಷನ್ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಅನ್ಸೋಲ್ಡ್ ಆಗಿದ್ರು ಗುರು ರಜತ್ ಪಟಿದರು. ಬಟ್ ಇವಾಗ ನೋಡಿ, R C B captain, R C B chance ಕೊಟ್ಟರು, ಅವಕಾಶ ಕೊಟ್ಟರು, ಅದನ್ನು ನೀಟಾಗಿ ಯುಟಿಲೈಸ್ ಮಾಡಿಕೊಂಡು ಈಗ ಆರ್ ಸಿ ಬಿ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಗೈಸ್, ಇದು ರಿಯಲ್ ಕಮ್ಬ್ಯಾಕ್ ಅಂದರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.